ಸಂಸತ್ ಕಲಾಪದ ವೇಳೆ ಯುವಕರು ಒಳನುಗ್ಗಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish shettar ಪ್ರತಿಕ್ರಿಯೆ ನೀಡಿದ್ದು, ಇಂತಹ ಘಟನೆಗಳು ಮರುಕಳಿಸಬಾರದು, ಈ ಘಟನೆ ನಡೆಸಿದ್ದು ಖಂಡನೀಯವೆಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಶೆಟ್ಟರ್, ಘಟನೆಯ ಕುರಿತಾಗಿ ಸಂಪೂರ್ಣ ತನಿಖೆ ಆಗಬೇಕು. ಈ ಹಿಂದಿನ ಕಹಿ ನೆನಪು ಇನ್ನೂ ಇದೆ. ಇದೊಂದು ಭದ್ರತಾ ವೈಫಲ್ಯ. ಇದಕ್ಕೆ ಮೂಲ ಕಾರಣ ಯಾರು, ಮೂಲ ಬೇರು ತೆಗೆದು ಹಾಕೋ ಕೆಲಸ ಆಗಬೇಕು ಎಂದು ತಿಳಿಸಿದ್ರು.
ಇಲ್ಲ, ಅದಕ್ಕೆ ನಿನ್ನೆ ಆದಂಥ ಘಟನೆ ಭಾಳ ಖಂಡನೀಯವಾದಂಥ ಘಟನೆ. ಭಾಳ ಒಂದು ಈ ರೀತಿ ಕೃತ್ಯಗಳು ನಡಿಬಾರ್ದು. ಪ್ರಜಾತಂತ್ರ ವ್ಯವಸ್ಥೆ ಇದೆ ನಮ್ಮಲ್ಲಿ. ಹಿಂದಿನ ಘಟನೆ ಪಾರ್ಲಿಮೆಂಟ್ಗೆ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಆವಾಗ ಆದ ಕಹಿ ನೆನಪು ನಮಗೆ ಇನ್ನೂ ಇದೆ. ಅಂಥದ್ರಲ್ಲಿ ಈಗ ನಿನ್ನೆ ಕೆಲವೊಂದು ಯುವಕರು ಅಲ್ಲಿ ಗ್ಯಾಲರಿಯಿಂದ ಧುಮುಕಿ ಪಾರ್ಲಿಮೆಂಟ್ಲಿ ಇನ್ನೂ ಏನು ಗೊಂದಲ ಮಾಡ್ತಿದ್ರು ಗುರ್ತಿಲ್ಲ, ಯಾರಿಗೆ ಜೀವಹಾನಿ ಮಾಡ್ತಿದ್ರು ಗೊತ್ತಿಲ್ಲ. ಆದರೆ ಆ ರೀತಿಯಲ್ಲಿ ಒಳಗೆ ನುಗ್ಗಲಿಕ್ಕೆ ಮತ್ತು ಅವರಲ್ಲಿ ಒಳಗೆ ಹೋಗುವಂಥ ಪ್ರಯತ್ನ ಮಾಡಿದ್ದು, ಇದೆಲ್ಲ ಒಂದು ಸೆಕ್ಯೂರಿಟಿ ಭದ್ರತಾ ವೈಫಲ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ಇದು ಕಾರಣೀಕರ್ತರು ಯಾರು ಮತ್ತು ಯಾವ ಕಾರಣದ ಮೇಲೆ ಅದು ಒಂದು ಸಮಗ್ರ ತನಿಖೆ ಆಗಬೇಕು ಭಾಳ ಮುಖ್ಯವಾಗಿ. ಮತ್ತು ಇದಕ್ಕೆ ಮೂಲವಾಗಿ ಕಾರಣೀಕರ್ತರು ಯಾರು, ಯಾವ ಉದ್ದೇಶದಿಂದ ಅವ್ರು ಮಾಡಿದರು, ಯಾಕಾಗಿ ಇದನ್ನು ಮಾಡಿದರು, ಏನು ಏನು ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅವರಿಂದ, ಇದೆಲ್ಲ ತಿಳ್ಕೊಳ್ಳೋದು ಭಾಳ ಅವಶ್ಯ ಇದೆ. ಹೀಗಾಗಿ ಅದನ್ನು ಮೂಲ ಬೇರು ಸಹಿತ ತೆಗೆದುಹಾಕುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಭಾಳ ಒಂದು ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕಾಗ್ತದೆ. ಮತ್ತು ಭದ್ರತಾ ವೈಫಲ್ಯ ಆಗಿದ್ದು ಅದು ಬಹುಶಃ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುವಂಥದ್ದು. ಯಾಕಪ್ಪ ಇಷ್ಟು ಒಂದು ಹೊಸದಾಗಿ ಪಾರ್ಲಿಮೆಂಟ್ ಕಟ್ಟಿದರು, ಎಲ್ಲ ಆಯಿತು, ಆದರೆ ಒಂದು ಭದ್ರತಾ ವ್ಯವಸ್ಥೆನೇ ಸರಿ ಇಲ್ಲ ಅನ್ನುವಂಥದ್ದು ಒಂದು ಅಪನಂಬಿಕೆ ಜನರಲ್ಲಿ ಬಂದರೆ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂಥದ್ದು ಆಗುವುದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ನಮ್ಮ ಮನಸ್ಸಲ್ಲಿ ಬಂದರೆ ಅದು ಸಮಾಜ ಒಂದು ಕೊಲ್ಯಾಪ್ಸ್ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಇದೊಂದು ಪಾರ್ಲಿಮೆಂಟ್ ಅದು ಸಿಂಬಾಲಿಕ್, ಇದು ಇಡೀ ದೇಶದ ಒಂದು ಹೃದಯ ಭಾಗ ಇದ್ದಂಥದ್ದು. ಹೀಗಾಗಿ ಇಲ್ಲಿ ಇಂಥ ಘಟನೆ ಆಗಬಾರ್ದಾಗಿತ್ತು, ಆಗಿದ್ದು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಮತ್ತು ಈ ಲೋಪದೋಷದ ಹಿಂದೆ ಹಿನ್ನೆಲೆ ಏನಿದೆ ಅನ್ನುವಂಥ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ.
ಕೃತ್ಯದಲ್ಲಿ ಭಾಗಿಯಾದವರ ವಿರುದ್ಧ ಕಠಿಣ ಶಿಕ್ಷೆ ಕೈಗೊಳ್ಳಬೇಕು ಎಂದು ಇದೇ ವೇಳೆ Jagadish shettar ಒತ್ತಾಯಿಸಿದ್ರು. Nine live news.